ಅಣ್ಣ, ಎಲ್ಲೋ ಒಂದು ಕಡೆ ನನ್ನ ಪರ್ಸ್ಪೆಕ್ಟಿವ್ ರೈಟ್ ತಪ್ಪು ಅಂತ ಯಾರು ಗೊತ್ತಾಗಿತ್ತು, ನನಗೂ ಈಗ ಅರಿವಾಯ್ತು. ಅದನ್ನು ನೋಡಿದ್ಮೇಲೆ ಮಾತಾಡೋ ಭರದಲ್ಲಿ,
ಬರ್ತಾ
ಹ್ಮ್ ಕರೆಕ್ಟ್.
ಮಾತಾಡೋ ವೇಗದಲ್ಲಿ ಎಲ್ಲೋ ಒಂದು ಕಡೆ ನಾನು ತಪ್ಪು ಮಾಡಿದ್ದೀನಿ. ಮತ್ತು ಯಾಕೆ ಅಶ್ವಿನಿ ಅವರೇ, ಯಾಕೆ ನೀವು ಮನೆಯಿಂದ ಆಚೆ ಹೋಗ್ತೀನಿ ಅಂತ ಹೇಳಿದ್ರಿ? ಅಣ್ಣ, ಎಲ್ಲೋ ಒಂದು ಕಡೆ ನಾನು ಮನೆಯಿಂದ ಆಚೆ ನನಗೆ ರಿಗ್ರೆಟ್ ಫೀಲ್ ಆಯ್ತಾಯಿತು ಅನ್ನೋದು. ನನಗೆ ಬ್ಯಾಕ್ ಪೇನ್ ಇದ್ದಿದ್ದರಿಂದ ನಾನು ಮನೆಯಿಂದ ಆಚೆ ಹೋಗಿ ಸರ್ಜರಿ ಮಾಡಿಸ್ಕೊಳ್ಬೇಕು ಅಂತ ಇದ್ದೆ. ನನಗೆ ಅನ್ನಿಸ್ತು ಆಮೇಲೆ, ನಾನು ಯಾಕೆ ಮನೆಯಿಂದ ಆಚೆ ಹೋಗ್ಬೇಕು, ನಂದು ತಪ್ಪೇ ಇಲ್ವಲ್ಲ, ನಾನು ಯಾಕೆ ಮನೆಯಿಂದ ಆಚೆ ಹೋಗ್ಬೇಕು, ನಾನು ಇಲ್ಲೇ ಇರಬೇಕು ಅಂತ ನನಗೆ ಆಮೇಲೆ ಅನ್ನಿಸ್ತು. ಆಮೇಲೆ ಅವಾಗ ಏನು ಮಾಡ್ತಿದ್ರು, ಹೋಗ್ಬೇಕು ಅನ್ನೋವಾಗ ಏನು ಮಾಡ್ತಿದ್ರಿ, ಇಲ್ಲ ಎಲ್ಲೋ ಒಂದು ಕಡೆ ಮಾತಾಡೋ ಬರ್ದೆ ನಂಗೆ ಎಲ್ಲ ಹೇಳ್ಬಿಟ್ಟೆ, ಗೊತ್ತಾಗಿಲ್ಲ.
ಬರುತ್ತೆ ಇವಾಗ.
ಸರಿ, ಬಿಗ್ ಬಾಸ್ ನಾನು ಹೇಳ್ತಾ ಇದ್ದೀನಿ, ಅಶ್ವಿನಿ ಅವರು ಹೋಯ್ತಾರ ನೋಡುವ, ಡೋರ್ ಓಪನ್ ಮಾಡಿ, ಡೋರ್ ಅಶ್ವಿನಿ ಅವರೇ ಡೋರ್ ಓಪನ್ ಆಗಿದೆ, ಹೊರಡಿ. ಅಣ್ಣ, ಎಲ್ಲೋ ಒಂದು ಕಡೆ ನಾನು ಇವಾಗ ಮನಸ್ಸು ಚೇಂಜ್ ಮಾಡ್ಕೊಂಡಿದ್ದೀನಿ. ಅಂದರೆ ನಾನು ಹೋಯ್ತೀನಿ ಅಂದ ತಕ್ಷಣ ನಾನು ಹೋಗೋಕ್ಕಾಗಲ್ಲ, ಇರ್ತೀನಿ ಅಂದ ತಕ್ಷಣ ನಾನು ಇರೋಕ್ಕಾಗಲ್ಲ. ಅದನ್ನು ಜನ ತೀರ್ಮಾನ ಮಾಡ್ತಾರೆ. ಹಿಂಗೆ ವೋಟ್ ಮಾಡಿ ನನ್ನನ್ನು ಉಳಿಸಿದ್ದಕ್ಕೆ ಧನ್ಯವಾದಗಳು. ತಪ್ಪಾಯಿತು, ನಾನು ಪ್ರೀತಿ ಕೊಟ್ಟಿದ್ರು ನಾನು ಹೋಯ್ತೀನಿ ಅಂತ ಹೇಳ್ಬಿಟ್ಟು ಎಲ್ಲೋ ಒಂದು ಕಡೆ ಮಾತಾಡೋ ಬರ್ದಲ್ಲಿ ಚೇಂಜ್ ಆಯಿತು.